ಸನ್ಮಾನ್ಯ ಅಧ್ಯಕ್ಷರೇ, ತಾವು ಅಜೆಂಡಾದಲ್ಲಿ ಆ, ಪ್ರಶ್ನೋತ್ತರ ಅಂತ ಹೇಳಿದಿರ.
ಇಲ್ಲ
ಇವತ್ತು ಪ್ರಶ್ನೋತ್ತರ ನಾವು ಬಿ ಎಸ್ ಸಿ ಎಲ್ ಮಾತಾಡಿದ ಪ್ರಕಾರ ಉತ್ತರ ಕರ್ನಾಟಕದ ಚರ್ಚೆಯನ್ನ ಸೋಮವಾರದಿಂದ ಪ್ರಾರಂಭ ಮಾಡಬೇಕು ಅಂತ ಹೇಳಿದ್ದೀರಾ. ಅದಕ್ಕೆ ನೀವು ಮೊದಲು ಉತ್ತರ ಕರ್ನಾಟಕದ ಚರ್ಚೆಗೆ ಅವಕಾಶ ಕೊಡಿ, ಕ್ವಶನ್ ಅವರ್ನ ಆಮೇಲೆ ತಗೊಳ್ಳಿ. ಆಮೇಲೆ ಪ್ರಮುಖವಾಗಿ ನಮ್ಮ ಇವರು ಪ್ರಿಯಾಂಕ್ ಖರ್ಗೆ ಅವರು ಮೊನ್ನೆ ಸದನದಲ್ಲಿ ಆ, ವಿಜಯೇಂದ್ರ ಅವ್ರ ಮೇಲೆ ನೂರೈವತ್ತು ಕೋಟಿ ಆಪಾದನೆ ಮಾಡಿದ್ದಾರೆ. ಆ ತರ ಮಾಡ್ಬೇಕಾದ್ರೆ ಅವ್ರು ಮೊದಲೇ ನೋಟಿಸ್ ಕೊಡ್ಬೇಕು ನಿಮ್ಗೆ.
ಇಲ್ಲ, ಅದನ್ನೀಗ ಮತ್ತೆ ಸ್ಟೇಟ್ಮೆಂಟ್ ಕೊಡೋದು ಮತ್ತೆ ಅವಕಾಶ
ನೋ, ಅವ್ರು ಇದ್ದಾಗ ಮಾಡ್ಬೇಕು, ಅವರು ಇಲ್ಲದೆ ಇದ್ದಾಗ
ಅದ್ರ ಬಗ್ಗೆ ಮಾತಾಡಿ
ಮತ್ತೆ ಮಧ್ಯಾಹ್ನ ನಂತರ
ಮಾಡ್ಬಾರ್ದು.
ರಾಜ್ಯಾಧ್ಯಕ್ಷರಿಗೆ ಮಾನ್ಯ ಮುಖ್ಯಮಂತ್ರಿ ಪ್ರಿಯಾಂಕ ಖರ್ಗೆ ಅವರು ಆಪಾದನೆ ಮಾಡಿದ್ದಾರೆ ರಾಜ್ಯಾಧ್ಯಕ್ಷರ ವಿರುದ್ಧ.
ಟೈಮ್ ಕೊಡ್ತೇನೆ ಅದಕ್ಕೆ. ಮಧ್ಯಾಹ್ನ ನಂತರ ಟೈಮ್ ಕೊಡ್ತೇನೆ. ಆಯ್ತು, ಮತ್ತೆ ಮಾಡ್ತೀರಾ?
ಸದನದ ರೂಲ್ಸ್ ಎಲ್ಲ ಫಾಲೋ ಮಾಡಿ.
ರಾಜ್ಯಾಧ್ಯಕ್ಷರಿಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಂತ
ನಾವು ಚರ್ಚೆಯಲ್ಲಿ ಮಾತಾಡುವಾಗ ಚರ್ಚೆಯಲ್ಲಿ
ಮಾಡಲ್ಲ ಅಂದ್ರೆ
ಸಭಾಧ್ಯಕ್ಷರಿಗೆ ಮನವಿ ಮಾಡಿದೆ ನಾವು.
ಮಾತಾಡುವ ವಿಚಾರ ಮಾತಾಡಿದ್ದಾರೆ.
ದಯವಿಟ್ಟು ಅವ್ರಿಗೆ ಅವಕಾಶ ಕೊಡಿ, ಅವ್ರು
ಚರ್ಚೆ ಮಾಡೋ ಸಂದರ್ಭದಲ್ಲಿ
ಅದೇ
ಕ್ಲಾರಿಫಿಕೇಶನ್
ಸಪರೇಟ್ ಆಗಿ ಯಾವುದೇ ಸ್ಟೇಟ್ಮೆಂಟ್
ಆಪಾದನೆ ಮಾಡಿದ್ದಾರೆ,
ಅವ್ರ ಅವಕಾಶ ಕೊಡಿ,
ಮಾಡಲಿಲ್ಲ.
ಅದ್ರ
ಕ್ಲಾರಿಫಿಕೇಶನ್
ಆದ ಕಾರಣ
ಬಗ್ಗೆ ಮಾತಾಡಿ
ಕೊಡಿ.
ಆಯ್ತು, ಮತ್ತೆ ಅವಕಾಶ ಕೊಡುವವರಿಗೆ
ರಾಜ್ಯಾಧ್ಯಕ್ಷರಿಗೆ ಅವಕಾಶ ಮಾಡಿಕೊಡಿ.
ಇವಾಗ ಮಾತಾಡಿ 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 ಮಾತಾಡಿ.
ಮತ್ತೆ ಮತ್ತೆ ಕೊಡ್ತೇನೆ, ಮಧ್ಯಾಹ್ನ ನಂತರ ಕೊಡ್ತೇನೆ, ಮ- ಮಧ್ಯಾಹ್ನ ನಂತರ ಕೊಡ್ತೇನೆ.
ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅದ್ರ ಬಗ್ಗೆ ಅವಕಾಶ.
ಈಗ ಉತ್ತರ ಕರ್ನಾಟಕ ಚರ್ಚೆ ಮಧ್ಯಾಹ್ನ ನಂತರ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಇಲ್ಲ, ಈಗ ಅವರು ನಾನು ಅಲೆಜ್ ಮಾಡಿದ್ದೀನಿ ಅಂತ ಹೇಳಿದ್ರು.
ಮಾನ್ಯ ಮುಖ್ಯಮಂತ್ರಿಗೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಸಿಬಿಐ ಮೇಲೆ ಬಹಳ ಪ್ರೀತಿಯಾಗಿದೆ, ಬಹಳ ಸಂತೋಷ ಇದೆ.
ವಿರೋಧ ಪಕ್ಷದ ನಾಯಕರಿಗೆ ಗಮನ ಹೇಳ್ತೀನಿ, ನಾನು ಅಲೆಜ್ ಮಾಡಿದ್ದೀನಿ ಅಂತ ಹೇಳಿದ್ರು. ನಾನು ಅಲೆಜ್ ಮಾಡಿಲ್ಲ. ಪತ್ರಿಕೆನಲ್ಲಿ ಏನ್ ಬಂದಿತ್ತು ಅದನ್ನಾನೇ ಉಲ್ಲೇಖ ಹೇಳಿರೋದೇ ಹೊರತು
ಹಾಗಾಗಿ
ನಾನು ಅಲೆಜ್ ಮಾಡಿದ್ದೀನಿ ಅಂತ ಹೇಳಿದ್ರು.
ಅವರಿಗೆ ಹೇಳಿ, ಅವರಿಗೆ ಅವಕಾಶ ಮತ್ತೆ ಸ್ಟೇಟ್ಮೆಂಟ್ ಮಾಡ್ಲಿಕ್ಕೆ ಕೊಡುವ ಚರ್ಚೆ ಬೇಡ.
ನಾನು ಅಲೆಜ್ ಮಾಡಿಲ್ಲ.
ಇದರಲ್ಲಿ ಇದರಲ್ಲಿ ಚರ್ಚೆ ಬೇಡ.
ಅಷ್ಟೇ. ಅವ್ರು ಹೇಳಿ.
ನೀವು ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತೇನೆ.
ಹೇಳಿ, ಏನಿಲ್ಲ.
ಮೂಡ ಹಗರಣ
ಪ್ರಕಾರ ನೋಟಿಸ್ ಕೊಡ್ಬೇಕಾಯ್ತು, ಯಾರು
ಚರ್ಚೆಯಲ್ಲಿ ಮಾತಾಡೋ ಮಾತಾಡಿದ್ದಾರೆ,
ಇಲ್ಲ.
ಎಲ್ಲ ಸಿಬಿಐ ಬಿಡಿ.
ಕೊಟ್ಟಿಲ್ಲ.
ಅವರು ಚರ್ಚೆಯಲ್ಲಿ ಮಾತಾಡೋ ಮಾತಾಡಿದ್ದಾರೆ.
ಇವಾಗ ಮಾತಾಡ್ತೀರಾ?
ಅದೇನು
ಮತ್ತೆ ನಂತರ ಮಾತಾಡ್ತೇನೆ ಅಂತ ಹೇಳಿದ್ದಾರೆ ಅವರು.
Clarification I have not alleged.
ಮಧ್ಯಾಹ್ನ ನಂತರ
ನಾನು ಆರೋಪ ಮಾಡಿಲ್ಲ, ಅವ್ರ ಪಕ್ಷದವ್ರು ಆರೋಪ ಮಾಡಿರೋದು. ನ- ಈಗ ತಪ್ಪು ಸಂದೇಶ ಹೋಗ್ಬಾರ್ದಲ್ಲ sir. I am not allege I am not allege.
ಆಯ್ತು ಆಯ್ತು, ಏನ್ ಹೇಳಿ ನೀವೇನೇ ಹೇಳಿದ್ರು ಕೂಡ ಅವ್ರು ಮಾತಾಡೋ ಮಾತೇ ಮಾ ನೋಡಿ, ನೀವು ನೀವು ಯಾವುದೇ ವಿಚಾರ ಮಾತಾಡ ಕೂಡ ಮಾತಾಡ
ಇಲ್ಲ, ಅವರು ರೂಲ್ ಪ್ರಕಾರ ಎಲ್ಲ ಆಗ್ತಾ ಇದ್ದಾರೆ. ಆಗ್ಲೇ ಸಾರ್ವಜನಿಕರ ಆ, ನಲ್ಲಿ ಆ ಮಾಹಿತಿ ಇದೆ, ಆ ಮಾಹಿತಿ ಎಲ್ಲ
ಅಧ್ಯಕ್ಷರೇ,
ಮಾತೇ ಮಾತಾಡ್ತಾರೆ.
ಆಯ್ತು, ಮಾತಾಡ್ಲಿ ಸರ್, ಅದಕ್ಕೇನೆ.
ನೀವು ಸಮಾಧಾನ ಆಯ್ತು, ಎರಡು ನಿಮಿಷ ಸ್ಟೇಟ್ಮೆಂಟ್ ಮಾಡಿ.
ಅವ್ರು ಮಾತಾಡಿ ಮಾಡಿ.
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಇದೆ. ಈಗ ಮೊನ್ನೆ ಅವರು ಈ ವಕ್ಫ್ ಸಂಬಂಧಪಟ್ಟಾಗೆ ಚರ್ಚೆ ಮಾಡುವಾಗ ಚರ್ಚೆ ಸಂದರ್ಭ ಮಾತಾಡಿದ್ದಾರೆ. ನಿಮ್ಮ ಕ್ಲಾರಿಫಿಕೇಶನ್ ಟೈಮ್ ಕೇಳಿದ್ರೆ ಕೊಡ್ತೇನೆ ಅಂತ ಹೇಳಿದ್ದೇನೆ. ಅದಕ್ಕೆ ಈಗ ನಿಮ್ಮ ಈಗ ನೀವು ಮಧ್ಯಾಹ್ನ ನಂತರ ಕೇಳಿ ಆಯ್ತು, ನಿಮ್ಗೆ ಈಗ ಬೇಕಾ ಈಗ ಕೊಡುವ, ಮತ್ತೆ ಆದಷ್ಟು ಬೇ ಅದು ಚರ್ಚೆ ಅಂತ ತಗೊಂಡು ಹೋಗೋದು ಬೇಡ. ಅವ್ರು ಕ್ಲಾರಿಫಿಕೇಶನ್ ಕೊಡಲಿ. ಮತ್ತೆ ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನೆಕ್ಸ್ಟ್ ಅವಕಾಶ ಇದೆ. First time as first chance.
Thank you ಅಧ್ಯಕ್ಷ.